ಯಾರಾದರೂ ತವರ ಮನೆ ಇಲ್ಲಂದ್ರೆ ಬರಬೇಕು, ಚಂದ ಅಣ್ಣ ತಂಗಿಯರ ಪ್ರೀತಿ ಬಾಂಧವ್ಯ, ತಂದೆ ತಾಯಿಗಳು ತೀರಿ ಹೋದ ಬಳಿಕ ಸಹಿತವಾಗಿ ಅದೇ ಪ್ರೀತಿ ವಾತ್ಸಲ್ಯದೊಳಗೆ ನಾವೆಲ್ಲರೂ ಉಳಿದುಕೊಂಡ್ರೆ ಏನೂ ಇಲ್ಲ ಜೀವನದೊಳಗೆ. ಏನು ಯಾರು ತೆಗೆದುಕೊಂಡು ಹೋಗಲ್ಲ ಸಂಪತ್ತನ್ನು ಎಲ್ಲ ಬಿಟ್ಟು ಹೋಗ್ತೀವಿ ನಾವೆಲ್ಲ. ಯಾರು ತೆಗೆದುಕೊಂಡು ಹೋಗ್ತೀವಿ ಅಂದ್ರೆ ಶರಣರಿಗೆ ಇದು ತಿಳಿದಾದೆ. ಯಾವ ಸಂಪತ್ತಿನ ಮೇಲೆ ಆಸೆ ಇಲ್ಲ ಶರಣರಿಗೆ. ಗಂಡ ಹೆಂಡತಿ ಬಹಳ ಸಂತೋಷದಿಂದ ಉಳಿದುಕೊಂಡಾರೆ. ಎಷ್ಟು ಚಲೋ ಮಗ ಹುಟ್ಟ್ಯಾನ ಅಂತ ತಿಳ್ಕೊಂಡು ಒಂದು ದಿನ ಗಂಡ ಹೆಂಡತಿ ಸಂತೋಷದಿಂದ ನಕ್ಕೋತ ಆಟವನ್ನು ಆಡ್ತಾ ಇದ್ದಾರೆ. ಶರಣರು ಒಂದು ದಿನ ಮಲಗಿಕೊಂಡಿದ್ದಾರೆ. ಮಲಗಿರುವಂತಹ ಸಂದರ್ಭದೊಳಗ ಶಿವನ ಸ್ವಪ್ನ ಆಗ್ತದೆ. ಶಿವನ ಸ್ವಪ್ನ ಹೆಂಗ ಆಗ್ತದೆ ಅಂದ್ರೆ, ಶರಣ ನಿನ್ನನ್ನ ಹೆಂಡತಿಯ ಜೊತೆ ಮಗುವಿನ ಜೊತೆ ಚೆನ್ನಾಗಿ ಆಟ ಆಡಲಿ ಎಂದು ನಿನ್ನನ್ನ ಭೂಲೋಕಕ್ಕೆ ಕಳಿಸಿಕೊಟ್ಟಿಲ್ಲ. ಇಷ್ಟು ದಿನಗಳ ಕಾಲ ಸುಂದರವಾಗಿರ್ತಕ್ಕಂಥ ಸಂಸಾರ ಆಯಿತು. ಇನ್ನು ಮುಂದ ನಿನ್ನ ಹೆಂಡತಿ ನಿನ್ನ ಮಗು ಒಂದೇ ದಿನ ನನ್ನ ಶಿವನ ಪಾದವನ್ನು ಸೇರುತ್ತಾರೆ. ನೀನು ಮಾಡುವಂಥ ಕೆಲಸ ಕಾಯಕ ಕಲಬುರಗಿಯೊಳಗಾದೆ. ನಿನ್ನ ಕಾಯಕ ಕಲಬುರಗಿಯೊಳಗದ. ನಿನ್ನ ಹೆಂಡತಿ ಮಕ್ಕಳನ್ನು ನೆಚ್ಚಬೇಡ, ಸಮಾಜದ ಉದ್ಧಾರವನ್ನ ಕೆಲಸವನ್ನ ಮಾಡು ಅಂತ ಮಲಗಿಕೊಂಡಿರುವಂತಹ ಸಂದರ್ಭದೊಳಗ ಶರಣರಿಗೆ ಸ್ವಪ್ನ ಆಯಿತು. ಎಚ್ಚರ ಆಗ್ತದೆ. ಹಂಗೆ ಸ್ವಪ್ನ ಆದಾಗ ಒಂದು ಎರಡು ತಾಸುಗಳ ನಂತರದೊಳಗ ಶರಣರಿಗೆ ಎಚ್ಚರ ಆಯಿತು. ಮಿಟ್ಟು ಬಿದ್ದಂಗೆ ಆಗ್ತದೆ. ಮಧ್ಯರಾತ್ರಿ ನಾವೆಲ್ಲರೂ ಸ್ವಲ್ಪ ಭಯ ಬಂದಾಗ ಹೆಂಗ ಮಿಟ್ಟು ಬೀಳ್ತೀವಿ, ಹಂಗ ಆಶ್ಚರ್ಯದಿಂದ ಶರಣರು ಎದ್ದೇಳ್ತಾರೆ. ಏನಿದು ಆಶ್ಚರ್ಯ ಅಂತಾರೆ ಶರಣ ಬಸವೇಶ್ವರರು. ಯಾವಾಗ ಶಿವನ ಸ್ವಪ್ನವಾಯಿತು, ಒಂದೇ ದಿನ ನಿನ್ನ ಮಗ ಮತ್ತು ನಿನ್ನ ಹಂಡ ಹೆಂಡತಿ ನನ್ನ ಪಾದ ಸೇರುತ್ತಾರೆ. ಇನ್ನು ಹೆಂಡತಿ ಚಿಂತೆ ಮಕ್ ಮಗುವಿನ ಚಿಂತೆ ಬಿಟ್ಟು ಬಿಡು, ಇನ್ನು ಕಲಬುರಗಿ ಅಂತ ನಿನ್ನ ಪಯಣ ಅಂತ ತಿಳ್ಕೊಂಡು ಹೇಳಿದಾಗ ಆಯಿತು. ಸ್ವಲ್ಪೇ ದಿನಗಳಲ್ಲಿ ಶಿವನ ವಾಣಿಯಂತೆ ಮಾದಮ್ಮ ಮಾದಮ್ಮನ ಮಗ ಗುರುಲಿಂಗ ಜಂಗಮ ಒಂದೇ ದಿನ ಶಿವನ ಪಾದವನ್ನು ಸೇರುತ್ತಾರೆ. ಯಾವಾಗ ಒಂದೇ ದಿನ ಶಿವನ ಪಾದ ಸೇರಿದ್ರು, ಊರಾಗಿರುವಂಥ ಜನ, ಅರಳ ಗುಂಡಿಗೆಯ ಜನ, ಮಾದಮ್ಮ ಶಿವನ ಪಾದ, ಮಾದಮ್ಮನ ಮಗು ಶಿವನ ಪಾದವನ್ನು ಸೇರಿದ್ದು ನೋಡಿ ಇಡೀ ಊರು ಕಣ್ಣೀರಾಗ್ತದೆ. ಮಾದಮ್ಮ ಎದ್ದೇಳು ಮಾದಮ್ಮ, ಬಿಟ್ಟು ಹೋಗಬೇಡಮ್ಮ, ಬಿಟ್ಟು ಹೋಗಬೇಡ. ಒಳ್ಳೆಯ ಸಾಂತ್ವನದ ಮಾತುಗಳನ್ನು ಹೇಳ್ತಾ ಇದ್ದಿ. ಯಾವ ಸಸಿ ಮನೆಯೊಳಗೆ ಹೇಳಿದ ಮಾತುಗಳನ್ನು ಕೇಳಲಾರದೆ ಮನೆಯೊಳಗ ಒಂದಿಷ್ಟು ತೊಂದರೆಯನ್ನು ಮಾಡಿಕೊಂಡಿದ್ರೆ ಆ ಹೆಣ್ಣು ಮಗಳಿಗೆ ನೀತಿ ಬೋಧನೆಯ ಮಾತುಗಳನ್ನು ಹೇಳ್ತಿದೀಯವ್ವಾ. ಯಾಕಮ್ಮ ಯವ್ವಾ ಮಾದಮ್ಮ ನಮ್ಮನ್ನು ಬಿಟ್ಟು ಹೋಗಬೇಡವಾ ಅಂತ ತಿಳ್ಕೊಂಡು ಇಡೀ ಊರು ಜನ ವಾರ್ಗಿತ್ತಿ ಹೆಣ್ಣು ಮಕ್ಕಳೆಲ್ಲ ಕಣ್ಣೀರಾಗ್ತಾರೆ. ಮಾದಮ್ಮ ಬರ್ತಾಳೇನು? ಮಾದಮ್ಮ ಬರೋದಿಲ್ಲ, ಶಿವನ ಪಾದ ಸೇರಾಳೆ.
ಆದರೆ ಇಡೀ ಊರಾಗ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾರೆ, ಎಟ್ಟತ್ತು ಕಣ್ಣೀರು ಹಾಕ್ತಾರೆ. ತಾಯಿ ಬರುವುದಿಲ್ಲ. ಆದರೆ ಶರಣರು ಸಹಿತವಾಗಿ ದುಃಖ ಮಾಡೋದಿಲ್ಲ. ಶಿವನ ವಾಣಿಯಾಗದೆ ಎಷ್ಟೊತ್ತಿರೋದು ಅಂತ ತಿಳ್ಕೊಂಡು ಊರಾಗಿನ ಜನ ಕೇಳ್ತಾರೆ, ನಾ ಅಂತ್ಯ ಸಂಸ್ಕಾರಕ್ಕೆ ಅಣಿ ಮಾಡಿ, ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡಿ ಅಂತ ತಿಳ್ಕೊಂಡು ಹೇಳಿದಾಗ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ. ಅಂತ್ಯ ಸಂಸ್ಕಾರವನ್ನ ಮಾಡಿದ ಬಳಿಕ, ಅವ್ವ ನಮ್ಮವ್ವ ಮಾದಮ್ಮ ನಮ್ಮನ್ನು ಬಿಟ್ಟು ಹೋದಳು, ನಮಗೆ ಯಾರೂ ಕಾಪಾಡುವುದಿಲ್ಲ ಅಂತ ಒಂದು ಕಡೆ ದುಃಖವನ್ನ ಮಾಡ್ಲಕತ್ತಾರೆ. ತಾಯಿ ಮಗ ತೀರಿಕೊಂಡಿರುವಂತ ದುಃಖವನ್ನೇ ಅರಗಿಸಿಕೊಳ್ಳಲಿಕ್ಕೆ ಆಗಿಲ್ಲ ಅರಳ ಗುಂಡಿಗೆಯ ಜನಗಳಿಗೆ. ಆದರೆ ಇನ್ನೇನು ಎಲ್ಲ ದುಃಖ ಮಾಡ್ಲಕತ್ತಾರೆ. ಕೂಡಿರುವಂತ ಸಂಪತ್ತು ಶರಣರ ಸಂಪತ್ತು ಆಯ್ತು ಅಂತ ತಿಳ್ಕೊಂಡು ಬಡಬಗ್ಗರಿಗೆ ದಾನವನ್ನ ಮಾಡ್ತಾರೆ. ನಂತರದೊಳಗ ಇನ್ನ ನಾನು ಅರಳ ಗುಂಡಿಗೆಯನ್ನು ಬಿಟ್ಟು ಮುಂದೆ ಪಯಣವನ್ನ ಮಾಡ್ತೀನಿ, ಶಿವನ ವಾಣಿಯಾಗ್ಯದ ಕಲಬುರಗಿಗೆ ನನ್ನ ಪಯಣ ಅಂತ ತಿಳ್ಕೊಂಡು ಭಕ್ತರನ್ನ ಕುಂದಿರಿಸಿಕೊಂಡು ಹೇಳುತ್ತಾರೆ. ಯಾವಾಗ ನಾನು ಕಲಬುರಗಿಗೆ ಹೋಗ್ತೀನಿ ಎನ್ನುವಂಥ ಮಾತನ್ನು ಹೇಳಿದಾಗ ಅರಳ ಗುಂಡಿಗೆ ಜನರೆಲ್ಲರೂ ಕಣ್ಣೀರಾಗ್ತಾರೆ. ಯಪ್ಪ ನಮ್ಮವ್ವ ಮಾದಮ್ಮನನ್ನ ಬಿಟ್ಟು ಇರ್ಲಿಕ್ಕಾಗುತ್ತಿಲ್ಲ, ಶಿವನ ಪಾದ ಸೇರ್ಯಾಳೆ, ಅಷ್ಟು ದುಃಖ ಆಗ್ಲಕತ್ತದೆಪ್ಪ, ನೀವು ಬಿಟ್ಟು ಹೋದ್ರಿ ಅಂತಂದ್ರೆ ನಮ್ಮನ್ನ ನೋಡುವವರಾರು? ಹೆತ್ತ ತಂದೆ ತಾಯಿ ಮಕ್ಕಳನ್ನ ಬಿಟ್ಟು ಹೋದ್ರೆ ಆ ಮಕ್ಕಳ ಗತಿ ಏನು ಯಪ್ಪ? ಹೋಗಬೇಡಪ್ಪ, ನಿಮ್ಮ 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 ಅನೋ ನಿಮ್ಮ ಸ್ಥಿತಿಯೊಳಗ ನೀವು ಹೇಳಿದ ಮಾತುಗಳನ್ನು ಕೇಳ್ಕೋತ ಇರ್ತೀವಿ ಅಂತ ತಿಳ್ಕೊಂಡು ಇಡೀ ಊರಾಗಿನ ಜನ ಕಣ್ಣೀರಾಗ್ತಾರೆ. ಅರಳ ಗುಂಡಿಗೆ ಜನ ಕಣ್ಣೀರು ಹಾಕಿದ್ರೆ ಇನ್ನ ಶರಣರು ಒಂದು ಸಾರಿ ನುಡಿದ ಮಾತು ಎಂದಾದರೂ ಇದ್ದು ಹಿಂದೆ ಬರ್ಬೋದೇ? ಎಂದೂ ಹಿಂದೆ ಬರುವುದಿಲ್ಲ. ಏನು ವಾಣಿಯಾಗಿತ್ತು ಆ ಪ್ರಕಾರವಾಗಿ ನಾನು ಶಿವನ ಆಜ್ಞೆ ಆಗದೆ ಶಿವನ ಅಣತೆ ಅಂತ ನಾನು ನಿನ್ನ ಪಯಣವನ್ನು ಮಾಡ್ತೀನಿ ಅಂತ ತಿಳ್ಕೊಂಡು ಹೆಜ್ಜೆ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾರೆ ಶರಣರು. ಹೆಜ್ಜೆ ಹಾಕೋದ್ರೊಳಗ ಎಷ್ಟು ಹೇಳಿದರೂ ಸಹಿತವಾಗಿ ಶರಣರು ನಿಲ್ಲಲಿಲ್ಲ. ಹೋಗುವಂತಹ ಸಂದರ್ಭದೊಳಗ ಇಡೀ ಊರು ಜನ ದುಃಖ ಮಾಡ್ತಾರೆ. ಹೆಂಗ ದುಃಖ ಮಾಡ್ತಾರೆ? ಈ ಪುರದ ಸಿರಿ ಬಿಟ್ಟು ಹೋಯಿತಲ್ಲ, ಈ ಪುರದ ಸಂಪತ್ತು ಹೋಯಿತಲ್ಲ, ಈ ಪುರದ ಶಿವನೇ ನೀನೆಲ್ಲಿ ಹೋಗುವೆಯೇ ನನ್ನ ತಂದೆ, ರಕ್ಷಿಸುವರಾರು ಎನ್ನ ತಂದೆ.
ಎಷ್ಟು ದುಃಖ ಮಾಡ್ತಾರೆ. ಆದರೆ ಶರಣರು ಎಲ್ಲಿಗೆ ಬರ್ತಾರೆ? ಶಿವಪದ ವಾರಿಜನವಂತ ದಾದಿಯನ್ನು ಹಿಡ್ಕೊಂಡು ಭೀಮಾ ನದಿಯ ಹತ್ತಿರಕ್ಕೆ ಬರ್ತಾರೆ. ಇಡೀ ಊರಾಗಿನ ಜನ ಕಳಿಸ್ಕೊಳ್ಳೋಕ್ಕೆ ಭೀಮಾ ನದಿಯ ಹತ್ತಿರ ಬಂದರು. ಗಂಗೆಯು ಸಹಿತವಾಗಿ ಶರಣನ ಪಾದ ಸೋಂಕೋದ್ರೊಳಗ ಶರಣರಿಗೆ ಹಾದಿಯನ್ನು ಬಿಡ್ತಾಳೆ ಗಂಗೆ. ಶರಣರಿಗೆ ಇಡೀ ಭೋರ್ಗರೆಯುವಂಥ ಗಂಗೆ ಸಹಿತವಾಗಿ ಶರಣರಿಗೆ ಆ ದಾರಿ ಬಿಡ್ತಾಳಂದ ಬಳಿಕ ನಮ್ಮ ಶರಣ ಬಸವೇಶ್ವರರ ಶಕ್ತಿ ಅಪಾರವಾಗಿರ್ತಕ್ಕಂಥ ಶಕ್ತಿ ಎಟ್ಟಿರಬೇಕು, ನಾವೆಲ್ಲ ವಿಚಾರ ಮಾಡಬೇಕಲ್ಲ. ಇಲ್ಲಿ ದಾರಿ ಬಿಟ್ಟಾಗ ಆನಂದವಾಗಿ ಭೀಮಾ ನದಿಯನ್ನು ಶರಣರು ದಾಟ್ತಾರೆ ಸಂತೋಷದಿಂದ, ಯಾವುದೇ ತೊಂದರೆ ಆಗೋದಿಲ್ಲ. ಗಂಗೆ ಆನಂದವಾಗಿ ದಾರಿ ಬಿಡ್ತಾಳೆ. ಆನಂದವಾಗಿ ದಾರಿ ಬಿಟ್ಟ ಬಳಿಕ ಭೀಮಾ ನದಿಯನ್ನು ದಾಟುತ್ತಾರೆ. ದಾಟಿದ ಬಳಿಕ ಅವರಾದಿ ಸೀಮೆಗೆ ಬರುತ್ತಾರೆ ಶರಣರು. ಅವರಾದಿ ಸೀಮೆಗೆ ಬರೋದ್ರೊಳಗೆ ಒಬ್ಬ ಮನುಷ್ಯ ಬ್ರಹ್ಮ ರಾಕ್ಷಸ ಹಿಂದೆ ಬೆನ್ನಟ್ಟಿರ್ತದೆ ಒಬ್ಬ ಮನುಷ್ಯನಿಗೆ. ಆ ಬ್ರಹ್ಮ ರಾಕ್ಷಸ ಬೆನ್ನಟ್ಟಿರುವಂತಹ ಸಂದರ್ಭದೊಳಗ ನನ್ನ ಕಾಪಾಡುವವರಾರು, ನನ್ನನ್ನ ಬ್ರಹ್ಮ ರಾಕ್ಷಸ ಇನ್ನೇನು ನುಂಗುತ್ತಾರ ತಿನ್ನುತ್ತಾರ ಅಂತ ತಿಳ್ಕೊಂಡು ಭಯದಿಂದ ಓಡೋಡಿ ಓಡೋಡಿ ಬರ್ತಿದ್ದ. ಅವರಾದಿ ಸೀಮೆಯೊಳಗ ಶರಣರು ಬರ್ಲಾಕತ್ತಿದ್ರು. ಬರೋದ್ರೊಳಗ ಆ ಆ ಶರಣರನ್ನು ನೋಡಿ ಆ ಮನುಷ್ಯ ಹಿಂದೆ ನಿಲ್ಲ ತನ್ನ ನಾರ ಬ್ರಹ್ಮ ರಾಕ್ಷಸ ಬೆನ್ನಟ್ಟ್ಯದ, ನನ್ನ ತಿನ್ನುತ್ತದ, ನನ್ನನ್ನು ಕಾಪಾಡಂತ ತಿಳ್ಕೊಂಡು ಬೇಡಿದಾಗ ಯಾವ ಬ್ರಹ್ಮ ರಾಕ್ಷಸ ಬರ್ತದ ನಾನು ನೋಡ್ತೀನಿ, ನನ್ನ ಬೆನ್ನ ಹಿಂದೆ ಇರೋ ಅಂತ ತಿಳ್ಕೊಂಡು ಶರಣರು ಹೇಳ್ತಾರೆ. ಅವಾಗ ಬ್ರಹ್ಮ ರಾಕ್ಷಸ ಸಹಿತವಾಗಿ ಬರ್ತದೆ, ಓಡೋಡಿ ಬರ್ತದೆ. ಇನ್ನೇನು ನನಗೆ ಒಬ್ಬ ಮನುಷ್ಯ ಸಿಕ್ಕಿದ್ದ ಆಹಾರ ಇವತ್ತು ಇಬ್ಬರು ಸಿಕ್ಕರು ನನಗೆ ಆಹಾರ ಅಂತದ ಬ್ರಹ್ಮ ರಾಕ್ಷಸ. ಇನ್ನೇನು ಇಬ್ಬರು ನನಗೆ ಸಿಕ್ಕ್ರಂತ ತಿಳ್ಕೊಂಡು ಬ್ರಹ್ಮ ರಾಕ್ಷಸ ಇನ್ನೇನು ಶರಣರನ್ನ ನುಂಗಬೇಕನ್ನೋದ್ರೊಳಗೆ ಹಿಂಗ ದೇಹ ಅಂಗ ಸ್ಪರ್ಶ ಆಗ್ತದೆ ಶರಣರ. ಯಾವಾಗ ಶರಣರ ಅಂಗ ಸ್ಪರ್ಶ ಆಯಿತು, ಆ ಬ್ರಹ್ಮ ರಾಕ್ಷಸ ಏನೈತಲ್ಲ ಆ ರಾಕ್ಷಸನು ಸಹಿತವಾಗಿ ನರಮಾನವದ ರೂಪವನ್ನು ತಾಳುತ್ತದೆ ಬ್ರಹ್ಮ ರಾಕ್ಷಸ ಸಹಿತವಾಗಿ. ಅಂದ್ರೆ ನೂರು ವರ್ಷಗಳ ಕಾಲದಿಂದ ಒಬ್ಬ ತಪಸ್ವಿಯ ಆ ಕಾಲಿಗೆ ಎಡವಿ ಕೆಳಗೆ ಬಿದ್ದಿರ್ತಾನೆ. ಅವನ ಶಾಪದಿಂದ ಶತಾಯುಷಿಯಾಗಿ ನೀನು ಬ್ರಹ್ಮ ರಾಕ್ಷಸನಾಗಿ ಅಲೆದಾಡು ಅಂತ ತಿಳ್ಕೊಂಡು ಶಾಪ ಕೊಟ್ಟಿರ್ತಾನೆ. ಆ ಶಾಪ ವಿಮೋಚನೆಗಾಗಿ ಮತ್ತು ತಪಸ್ಸು ಮಾಡಿದಾಗ ಒಬ್ಬ ಸಂತನಿಂದ ಮಹಾತ್ಮನಿಂದ ನಿನಗೆ ಈ ಬ್ರಹ್ಮ ರಾಕ್ಷಸ ಹೋಗಿ ನರರಾಕೃತಿ ಬರ್ತಾನೆ ಅಂತ ತಿಳ್ಕೊಂಡು ಆ ತಪಸ್ವಿಗಳು ಹೇಳಿದ ಪ್ರಕಾರವಾಗಿ ಇಲ್ಲಿ ಶರಣರ ಅಂಗ ಸ್ಪರ್ಶ ಆದಾಗ ಬ್ರಹ್ಮ ರಾಕ್ಷಸ ಬಿಟ್ಟು ಹೋಗ್ತಾನೆ, ಮನುಷ್ಯ ರೂಪವನ್ನು ತಾಳ್ತಾನೆ. ಮಹಾತ್ಮ ಶರಣರೇ ಅಂದು ಹೇಳಿರುವಂಥ ಮಾತು ಇಂದು ಸತ್ಯ ಆಯಿತು. ನೀವು ಮಾನವ ರೂಪದೊಳಗಿರ್ತಕ್ಕಂಥ ಶರಣರು ಪರಮಾತ್ಮರ ತಿಳ್ಕೊಂಡು ಪಾದಕ್ಕೆ ಎರಗಿ ನಮಸ್ಕಾರವನ್ನು ಮಾಡ್ತಾರೆ. ಆ ಮನುಷ್ಯ ಇಬ್ಬರಿಗೂ ಸಹಿತವಾಗಿ ಆಶೀರ್ವಾದವನ್ನು ಮಾಡಿ ಶರಣರ ಮುಂದೆ ದಂಡರಾಯ ಗೌಡರ ಮನೆಗೆ ಬರುತ್ತಾರೆ. ಇಲ್ಲಿ ಅವರಾದಿಯೊಳಗ ದಂಡರಾಯ ಗೌಡ ಅಂತಕ್ಕಂಥ ಶರಣರು ಅತ್ಯಂತ ವೈಭೋಗದಿಂದ ವಿಜೃಂಭಣೆಯಿಂದ ಶರಣರನ್ನ ತಮ್ಮ ಮನೆಗೆ ಬರಮಾಡಿಕೊಳ್ಳುತ್ತಾನೆ. ಶರಣರನ್ನ ಬರಮಾಡಿಕೊಳ್ಳುತ್ತಾನೆ. ಬಹಳ ಸಂತೋಷ ಆಯ್ತಪ್ಪ, ನಮ್ಮಪ್ಪ ಶರಣ ಬಸವೇಶ ನಮ್ಮ ಮನೆಯೊಳಗೆ ಪಾದ ಹಾಕಿದ್ರು ಅಂತ ತಿಳ್ಕೊಂಡು ಇಲ್ಲಿ ಅವರಾದಿಗೌಡರಿಗೆ ಬಹಳ ಸಂತೋಷ ಆಯಿತು. ದಂಡರಾಯಗೌಡನಿಗೆ ಸಂತೋಷ ಆದ ಬಳಿಕ ಊರಾಗಿನ ಜನ ಶರಣ ಬಸವೇಶ್ವರರ ಲೀಲೆಗಳ ಅನಂತವಾಗಿ ಎಲ್ಲಾ ಕಡೆ ಹಬ್ಬಿತ್ತು. ಯಾವಾಗ ಇಲ್ಲಿ ದಂಡರಾಯನ ಗೌಡನ ಮನೆಗೆ ಶರಣರ ಬಂದಾರನ್ನುವಂಥ ವಿಚಾರ ತಿಳಿತು, ಸುತ್ತಮುತ್ತಲಿನ ಜನಗಳ ಮನೆಗೆ ಬರುತ್ತಿದ್ರು, ಶರಣ ಬಸವೇಶ್ವರರಿಗೆ ನಮಸ್ಕಾರವನ್ನ ಮಾಡುತ್ತಿದ್ರು, ಆಶೀರ್ವಾದವನ್ನು ಪಡೆದುಕೊಂಡು ಮತ್ತೆ ತಮ್ಮ ತಮ್ಮ ಮನೆಗೆ ಹೋಗ್ತಿದ್ರು ಬಹಳ ಖುಷಿಯಿಂದ ಸಂತೋಷದಿಂದ. ಹಿಂಗ ಕಾಲ ಕಳೆಯುವಂತಹ ಸಂದರ್ಭದೊಳಗ ಒಂದು ದಿನ ದಾಸೋಹವನ್ನ ನಡೆಯುವಂತ ಬಹಳ ಚಂದ ಜನ ಬರ್ಲಕತ್ತಿದ್ರು. ದಾಸೋಹ ನಡಿಬೇಕಲ್ಲ, ಇದು ಶರಣರ ಪುರಾಣ, ದಾಸೋಹದ ಪುರಾಣ. ಶರಣ ಎಲ್ಲಿ ಎಲ್ಲಿ ಇರ್ತಿದ್ರು ಅಲ್ಲಿ ದಾಸೋಹ ನಡಿಬೇಕು. ಇಲ್ಲಿ ದಂಡರಾಯ ಗೌಡರು ಸಹಿತವಾಗಿ ದಾಸೋಹವನ್ನು ನಡೆಸ್ತಾರೆ. ದಾಸೋಹವನ್ನು ನಡೆಸಬೇಕಾದ್ರೆ ಜನಗಳಿದ್ದರೆ ಮಾತುಗಳು ಸಹಜ ಅಂತ ಎಲ್ಲ ಊರೊಳಗಿರ್ತದೆ. ಹೆಂಗ ನಡೀತದಂದ್ರೆ ಕಲಬುರಗಿ ಶರಣ ಬಸವೇಶ್ವರ ಮಹಾರಾಜಕೀ ಹಾ ಹಿಂಗ ದಾಂಧಲೆ ನಡೆದ ಸಹಜ ಎಲ್ಲ ಊರೊಳಗೆ. ಯಾಕಂದ್ರ ಆ ಅನಂತ ರೀತಿಯಿಂದ ಶರಣರು ಹಿಂಗೆ ಪವಾಡ ಮಾಡ್ಕೋತೊಟ್ಟಾರ. ಮಾಡುವಂತಹ ಸಂದರ್ಭದೊಳಗೆ ಒಂದು ದಿನ ದಾಸೋಹ ನಿಲ್ಲುವಂಥ ಪ್ರಸಂಗ ಬರುತ್ತಾರೆ. ಯಾಕಂದ್ರೆ ಬಹಳಷ್ಟು ಧಾರಾಕಾರವಾಗಿ ಮಳೆ ಹತ್ತದೆ, ಆ ಮಳೆಯಿಂದ ಸೌದೆಗಳು ಇರುವುದಿಲ್ಲ. ಯಾವಾಗ ಸೌದೆಗಳು ಸಿಗಲಿಲ್ಲ, ದಾಸೋಹ ಪ್ರಸಾದ ಮಾಡಿಸೋದಕ್ಕೆ ಅಡಿಗೆ ಮಾಡೋದಕ್ಕೆ ತೊಂದರೆ ಆಯಿತು. ದಂಡರಾಯ ಗೌಡ ಏನು ಮಾಡ್ತಾನೆ, ತನ್ನೊಂದು ಇನ್ನೊಂದು ಮನೆಯ ಮನೆಯನ್ನೇ ಕೆಡವಿ ದಾಸೋಹ ನಿಲ್ಲಬಾರದು, ಈ ಮನೆ ಕೆಡವನಂತ ತಿಳ್ಕೊಂಡು ಮನೆಯ ತುಂಡುಗಳನ್ನು ಕೆಡವಿ ದಾಸೋಹಕ್ಕೆ ಕೊಡ್ತಾನೆ ದಂಡರಾಯ ಗೌಡ. ಇದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ನಿಜವಾದ ಭಕ್ತಿಯಿಂದ ಸೇವೆಯನ್ನು ಮಾಡಿದ ಶರಣರಿಗೆ ಆ ದಂಡರಾಯ ಗೌಡನ ಪ್ರೀತಿಗೆ ಮೆಚ್ಚಿ ಶರಣ ಬಸವೇಶ್ವರರಿಗೆ ಮುಂದೆ ಹೋಗ್ಲಿಕ್ಕಾಗುವುದಿಲ್ಲ. ಒಂದಿಷ್ಟು ದಿನಗಳ ಕಾಲ ಇರುತ್ತಾರೆ. ಮತ್ತು ಮುಂದೆ ಅವರು ಸಂಚಾರವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ದಂಡರಾಯ ಗೌಡನಿಗೆ ಒಂದು ಸಮಸ್ಯೆ ಇರುತ್ತಾರೆ. ಆ ಸಮಸ್ಯೆಯನ್ನು ಬಗೆಹರಿಸಿ ಮುಂದೆ ಬೆಳಗುಪ್ಪಿ ಅನ್ನುವಂಥ ಗ್ರಾಮಕ್ಕೆ ಹೋಗ್ತಾರೆ. ಅದಾವ ರೀತಿಯೊಳಗೆ ಹೋಗ್ತಾರೆ ಅಂತಕ್ಕಂಥ.